ಆಭರಣ ಎಂದರೆ ಸೌಂದರ್ಯ ಮಾತ್ರವಲ್ಲ, ಕಲೆಯೂ ಹೌದು. ಯಾವುದೇ ಹೆಣ್ಮಕ್ಳು ಇದಕ್ಕೆ ಮನಸೋಲೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ.
ನಮ್ಮ ಹೆಣ್ಣು ಮಕ್ಳಿಗೂ ಎಲ್ಲರಿಗೂ ತಲುಪಬೇಕು, ಎಲ್ಲ ಏಜ್ನವ್ರಿಗೂ ನಾನು ಮಣ್ಣಿನ ಆಭರಣಗಳನ್ನು ತಲುಪಿಸ್ಬೇಕು ಅಂತ ಇವೆಲ್ಲವನ್ನು ಮಾಡ್ತಾ ಹೋದೆ.
ಬಣ್ಣಗಳ ಆಯ್ಕೆ ಹೇಗಿರಬೇಕು ಅಂತ ನಿಮ್ಮ ಅಭಿಪ್ರಾಯ?
ವಾರ್ನಿಷ್ ಬಳಸಿದ್ದೀನಿ ನಾನು, ಯಾಕೆಂದರೆ ವಾರ್ನಿಷ್ ಏನಾಗುತ್ತೆ, ಈ ಬಣ್ಣವನ್ನು ಮತ್ತು ಈ ಶೈ ಶೈನಿಂಗನ್ನು ಕಾಪಾಡ್ಕೊಳ್ಳುತ್ತೆ.
ಶಕ್ತಿ ಮಹಿಳಾ ಕಾರ್ಯಕ್ರಮದ ಮುಂದುವರೆದ ಭಾಗ ಇದೇ ಜುಲೈ ಇಪ್ಪತ್ತೆಂಟರ ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಿಮ್ಮ Chandana ವಾಹಿನಿಯಲ್ಲಿ.